RCB ಒಳಗೆ ವೀಕ್ಷಿಸಿರುವಂತಹ ಅಭೂತಪೂರ್ವ ಗೆಲುವಿದಲ್ಲ, ಅದು ಎಲ್ಲ ಪಕ್ಷದವ್ರಿಗೆ, ಎಲ್ಲ ಜಾತಿದವ್ರಿಗೆ, ಎಲ್ಲ ಜನಾಂಗದವ್ರಿಗೆ it is united.
Yes S.
And ನಿನ್ನೆ ರಾತ್ರಿ ಸೆಲೆಬ್ರೇಷನ್ ನೋಡ್ಬೇಕು, ಬೆಳಗಿನ ಜಾವ 3:30 ತನಕ ದೀಪಾವಳಿ ಕೂಡ ಅಷ್ಟು ಪಟಾಕಿ ಹಾಕ್ಸಿಲ್ಲ.
3 ನೈಟ್ ಫುಲ್
ಅಂದ್ರೆ ಒಂದು ಸ್ಪೋರ್ಟ್ಸ್ ಅಂದ್ರೆ ಮತ್ತೆ ಒಳ್ಳೆ ಕೆಲಸಗಳ ಬಗ್ಗೆ, ಒಂದು ಸಾಧನೆ ಬಗ್ಗೆ, ಶ್ರಮ ಬಗ್ಗೆ, ಭಕ್ತಿ ಬಗ್ಗೆ ಕನ್ನಡಿಗರು ಎಷ್ಟು ಮೆಚ್ಚುತ್ತಾರೆ ನೋಡಿ.
ಬ್ಯಾಂಗ್ಳೂರ್ ರೋಡ್ಸ್ ಎಲ್ಲ ಫುಲ್.
ಮತ್ತೆ ಇಷ್ಟು ದಿನ ನಾವು ನಮ್ಮ ಕೈಗೆ ಸಿಕ್ಕಿರ್ಲಿಲ್ಲ, ಈಗ ಸಿಕ್ಕಿದ್ದಕ್ಕೆ ಒಂದು ರೀತಿಯ ಹರ್ಷ ಉಲ್ಲಾಸ ಹೆಂಗ್ ಬಂದಿದೆ ಅಂದ್ರೆ, ನೀವು ಪತ್ರಕರ್ತರೇ ಇರ್ಬೋದು, ಇನ್ನೊಬ್ಬರು ಸರ್ಕಾರಿ ನೌಕರಿ ಇರ್ಬೋದು, ಇನ್ನೊಬ್ಬರು
ಹೌದು. 18 ವರ್ಷಗಳ ನಂತರ. ಹಾಂ ಸರ್. ರಾಜಕಾರಣಿಗಳಿರ್ಬೋದು, ಪಾಲಿಟಿಷಿಯನ್ಸ್ ಇರ್ಬೋದು.
ಬೇರೆ ಕಸಬದವರು, ಎಲ್ಲರಲ್ಲೂ ಕೂಡ RCB has united everybody. And ನಿನ್ನೆ ರಾತ್ರಿ ಬೆಂಗಳೂರು ಫುಲ್
ಹೌದು
ದೀಪಾವಳಿ ಹಬ್ಬ.
ದೀಪಾವಳಿ, ನಾವು 4 ದಿನ ದೀಪಾವಳಿ ಪಟಾಕಿ ಒಂದೇ ರಾತ್ರಿ ಅವರು ಬೆಳಗ್ಗೆ 3 ಗಂಟೆ ತನಕ, ಮತ್ತೆ ಯಾರೂ ಕಂಪ್ಲೇಂಟ್ ಮಾಡಿಲ್ಲ ಪಟಾಕಿಯಿಂದ ನಮಗೆ ತೊಂದರೆ ಆಗ್ತಿಲ್ಲ.
ಹೌದು.
ಸೊ ಇಂಥ ಒಂದು ಸ್ಪೋರ್ಟ್ಸ್ ಭಾವನೆ ಇದೆಲ್ಲ ಸ್ವಲ್ಪ ಬರೀ RCB ಮಟ್ಟಕ್ಕೆ ಮಾತ್ರ ಇರೋದು ಬೇಡ, ಒಂದು ಸ್ವಲ್ಪ ಇನ್ನು ಕೆಳಗಡೆನೂ ಬರಲಿ.
ಇವತ್ತು ಏನು ಸರ್, ಸೆಲೆಬ್ರೇಷನ್ಸ್ ಬೆಂಗಳೂರಲ್ಲಿ ಇವತ್ತು ಜೋರಾಗಿದೆಯಲ್ಲ?
Chikkaballapur.